ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. Mitra Samaja Digital news ಡೆಸ್ಕಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಇವತ್ತು ನಮ್ಮ ರಾಜ್ಯದ ಸಾಹಿತಿ, ಕವಿ, ನಾಟಕಕಾರ, ಕಾದಂಬರಿಕಾರ, ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಡಾಕ್ಟರ್ ಚಂದ್ರಶೇಖರ ಕಂಬಾರರವರ ಜನ್ಮದಿನ. ಅವರ ಜನ್ಮದಿನವನ್ನ ಇಂದು ಅವರಿಗಾಗಿ ನಮ್ಮ ಡಿಜಿಟಲ್ ನ್ಯೂಸ್ ವಾಹಿನಿಯಿಂದ ಅವರ ಬಗ್ಗೆ ಒಂದು ಕಿರು ಚಿತ್ರಣವನ್ನು ನೀಡ್ತಾ ಇದ್ದೀನಿ. ನೋಡಿ, ಪ್ರೋತ್ಸಾಹಿಸಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಕುಮಾರ್. ಇವರು ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಚಿಕಾಗೋ ವಿಶ್ವವಿದ್ಯಾಲಯ ಚಿಕಾಗೋ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಅಧ್ಯಾಪಕರಾಗಿ ಇವರು ಕನ್ನಡ ಪಾಠ ಮಾಡಿದ ಕನ್ನಡದ ಮೇಷ್ಟ್ರು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, Chicago, New York, Berlin, Moscow, Japan ಇನ್ನಿತರ ಅನೇಕ ದೇಶಗಳಲ್ಲಿ ಜಾನಪದದ ಬಗ್ಗೆ ಮತ್ತು ಕನ್ನಡದ ಬಗ್ಗೆ, ನಾಟಕಗಳ ಬಗ್ಗೆ ಅನೇಕ ಉಪನ್ಯಾಸಗಳನ್ನು ನೀಡಿದ ಮಹಾ ಮೇಧಾವಿ, ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಚಂದ್ರಶೇಖರ ಕಂಬಾರರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಧಾರವಾಡದಲ್ಲಿ ನಡೆದ ಎಂಬತ್ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಸಮ್ಮೇಳನವನ್ನು ನಡೆದು ನಡೆಸಿಕೊಟ್ಟಂತಹ ಧೀಮಂತರಿವರು. ಇವರು ಹತ್ತು ಕಾವ್ಯಗಳನ್ನು, ಇಪ್ಪತ್ತೈದು ನಾಟಕಗಳನ್ನು, ಒಂದು ಮಹಾಕಾವ್ಯವನ್ನು ಮತ್ತು ಐದು ಕಾದಂಬರಿ, ಹದಿನೇಳು ಗದ್ಯ ಸಂಪಾದನೆಯನ್ನ ಮಾಡಿದ್ದಾರೆ. ಇವರಿಗೆ ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದೆ. ಅದರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಮತ್ತು ಕೇಂದ್ರ ಸರ್ಕಾರ ನೀಡುವ ಪದ್ಮಭೂಷಣ ಪ್ರಶಸ್ತಿಯನ್ನ, ಇನ್ನೂ ಅನೇಕ ಪ್ರಶಸ್ತಿಗಳನ್ನ ಇವರು ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪದ್ಮವಿಭೂಷಣ, ಎರಡು ಸಾವಿರದ ಹನ್ನೊಂದರಲ್ಲಿ ನಾಟಕ ಸಂಗೀತ ಅಕಾಡೆಮಿ ಪ್ರಶಸ್ತಿ, ಎರಡು ಸಾವಿರದ ಹತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಎರಡು ಸಾವಿರದ ಒಂದರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಡೆದರು. ಕೇರಳದ ಕಡ್ಡಮ್ಮ ನೆಟ್ಟ ರಾಮಕೃಷ್ಣನ್ ಪ್ರಶಸ್ತಿಯನ್ನು, ನಾಟಕ ಸಂಗೀತ ಅಕಾಡೆಮಿ ಫೆಲೋಶಿಪ್, ದೇವರಾಜ ಅರಸು ಪ್ರಶಸ್ತಿ ಎರಡು ಸಾವಿರದ ಏಳರಲ್ಲಿ ಪಡೆದರೆ, ನಾಡೋಜ ಪ್ರಶಸ್ತಿಯನ್ನು ಎರಡು ಸಾವಿರದ ನಾಲ್ಕರಲ್ಲಿ ಇವರು ಪಡೀತಾರೆ. ಪಂಪ ಪ್ರಶಸ್ತಿಯನ್ನು ಮತ್ತು ಸಂತ ಕಬೀರ ಪ್ರಶಸ್ತಿಯನ್ನು, ಮಾಸ್ತಿ ಪ್ರಶಸ್ತಿಯನ್ನು, ಜಾನಪದ ಮತ್ತು ಯಕ್ಷಗಾನ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು, ಕರ್ನಾಟಕ ಸಾಹಿತ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇವರು ಪ್ರಶಸ್ತಿಯನ್ನು ಪಡೆದರು. ಇವರ ಐದು ಪುಸ್ತಕಗಳಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಪ್ರಶಸ್ತಿ ಬಂದಿದೆ. ಜೋಕುಮಾರ ಸ್ವಾಮಿ ನಾಟಕ ಎಪ್ಪತ್ತೈದರಲ್ಲಿ ಭಾರತದ ಅತ್ ವರ್ಷದ ಅತ್ಯುತ್ತಮ ನಾಟಕ ಅಂತ ಪ್ರಸಿದ್ಧಿಯಾಯಿತು. ಅಂತೆಯೇ ಮತ್ತೊಂದು ಜನಪ್ರಿಯ ನಾಟಕ ಜೈ ಸಿದ್ದನಾಯಕ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅದ್ಭುತವಾದ ಪ್ರಶ ಪ್ರದರ್ಶನವನ್ನು ಕಾಣ್ತು. ಅವರ ಸಾವಿರದ ನೆರಳು ಅತ್ಯುತ್ತಮ ಕವನ ಸಂಕಲನಕ್ಕೆ ಪ್ರಶಸ್ತಿಯನ್ನು ಪಡೆದರು. ರಂಗಭೂಮಿಗಾಗಿ ಕೆ ವಿ ಶಂಕರೇಗೌಡರ ಪ್ರಶಸ್ತಿಯನ್ನು ಎಂಬತ್ಮೂರರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ರಚನೆಗಾಗಿ ದೆಹಲಿಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ತೊಂಬತ್ತೊಂದರಲ್ಲಿ ಪಡೀತಾರೆ. ಕಂಬಾರ ಎರಡು ಸಾವಿರದ ಹತ್ತರ ಸೆಪ್ಟೆಂಬರ್ ಹನ್ನೊಂದರಲ್ಲಿ ಕನ್ನಡ ಭಾಷೆಗೆ ಎಂಟನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದು ಗೌರವ ವಾಗ್ದೇವಿಯ ಕಂಚಿನ ಪ್ರತಿಮೆಯನ್ನು ಪಡೆದವರು. ಈ ಸಂದರ್ಭದಲ್ಲಿ ನಮ್ಮ ನಾಡಿನ ಅನೇಕರಲ್ಲಿ ಆಗಿನ ಕರ್ನಾಟಕದ ಮುಖ್ಯಮಂತ್ರಿ ಸದಾನಂದ ಗೌಡರು ಸಹಿತ ಈ ಪ್ರಶಸ್ತಿಯ ಒಂದು ಪ್ರಧಾನ ಸಮಾರಂಭದಲ್ಲಿ ಹಾಜರಿದ್ದುದೊಂದು ವಿಶೇಷ. ಅವರ ನಾಟಕಗಳು ಎಲ್ಲ ಸರ್ಕಾರಿ ಗ್ರಂಥಾಲಯಗಳಲ್ಲಿ ಸಿಗುವಂತೆ ಮಾಡಿದ ಕೀರ್ತಿ ಸಹಿತ ಸದಾನಂದ ಗೌಡರಿಗಿರುತ್ತೆ. ಈ ಎಲ್ಲ ಅನೇಕ ಇವರು ಅಷ್ಟೇ ಅಲ್ಲ, ಅನೇಕ ಚಿತ್ರಗಳಿಗೆ, ಚಲನಚಿತ್ರಗಳಿಗೇನು ಗೀತ ರಚನೆಕಾರರಾಗಿ ಬರೆದಿದ್ದಾರೆ. ಸ್ನೇಹಿತರೆ, ಇವತ್ತು ಇಂತಹ ನಮ್ಮ ನಡುವೆ ಇರುವಂತಹ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಡಾಕ್ಟರ್ ಚಂದ್ರಶೇಖರ ಕಂಬಾರರಿಗೆ ನಮ್ಮ Mitra Samaja Digital news ಡೆಸ್ಕ್ನಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ನೋಡಿ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಇತರರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.